ನನ್ನ ನಾಡು, ನನ್ನ ಭಾಷೆ ಏನು ಎಂಬುದು ಇತಿಹಾಸದಲ್ಲಿ ಅಚ್ಚಳಿಯದಂತ ಬರಹವಾಗಿದೆ. ಜಗತ್ತಿನ ಎಷ್ಟೋ ದೇಶಗಳು ಹುಟ್ಟೋಕು ಮುಂಚೆನೆ ಕನ್ನಡದಲ್ಲಿ ಕಾವ್ಯ ರಚನೆಗಳಾಗಿದ್ದವು. ಕರಿಯ ಕಂಡೊಡೆ ನಾಯಿ ಬೊಗಳಿದರೆ, ಅಂದರೆ ಆನೆಯನ್ನು ಕಂಡು ನಾಯಿ ಬೊಗಳಿದರೆ ಆನೆಯ ಸಾಮರ್ಥ್ಯ ಸ್ಥಾನ ಕಡಿಮೆಯಾಗುವುದೇ? ಆನೆಯ ಜೊತೆ ನಾಯಿ, ನರಿಯ ಜೊತೆ ಕತ್ತೆ ವಾದಕ್ಕೆ ಇಳಿದೊಡೆ ಕಸ್ತೂರಿ ಕನ್ನಡದ ಪರಿಮಳ ಅರಿವಿಗೆ ಬರುವುದೇ? ನನ್ನ ಭಾಷೆ ಸಂಸ್ಕೃತಿಯ ಹಿನ್ನೆಲೆ ಅರ್ಥ ಮಾಡಿಕೊಳ್ಳಲು ಇನ್ನೊಂದು ಜನ್ಮವೆತ್ತಬೇಕು. ಕೈಲಾಸ ಪರ್ವತದೆತ್ತರ ಕುಮಾರವ್ಯಾಸನ ಭಾರತ ಪಸರಿಸಿದೆ. ಕವಿರಾಜ ಮಾರ್ಗದಲ್ಲಿ ಸಾಗಬೇಕೆಂದರೆ ಶತಮಾನಗಳೇ ಬೇಕು. ಎರಡು ನಿಮಿಷದ ಭಾಷಣದಲ್ಲಿ ಭಾಷೆಯ ಭಾರವನ್ನು ಲೆಕ್ಕ ಹಾಕುವವರಿಗೆ ಮಲೆಗಳಲ್ಲಿನ ಮದುಮಗಳ ಸೊಗಡು ಏನ್ ಗೊತ್ತು? ಕನ್ನಡ ಕಮಲದ ಹೂವಿನಂತಹ ಕನ್ನಡಿಗರ ಭಾವನೆ ಇದ್ದ ಹಾಗೆ. ನನ್ನ ಭಾಷೆಯನ್ನು ತಿರಸ್ಕರಿಸುವ, ಅವಹೇಳನ ಮಾಡುವ ಹನಿಗಳು ಆ ಕಮಲದ ಮೇಲೆ ಕೂತರೂ ಸಹ ಅದು ಎಷ್ಟೇ ಸುಂದರವಾಗಿದ್ದರೂ ಆ ಕಮಲ ನಮಗೆ ಬೇಡ. ಕನ್ನಡದ ನಮ್ಮ ಮಹಾಸಾಗರದೊಳ್ ಮಿಂದು ಅದರಲ್ಲಿ ಒಂದು ಬೊಗಸೆ ನೀರು ತರಲಿ. ನಂತರ ಹುಟ್ಟು ಉಗಮದ ಬಗ್ಗೆ ಯೋಚಿಸೋಣ. ನಮ್ಮ ಛಂದಸ್ಸು ಅಲಂಕಾರ.